ಆತ್ಮೀಯ janapada siri ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಚಾಮರಾಜನಗರ ಭಾಗದ ಮತ್ತೊಬ್ಬ ಪ್ರಮುಖ ತಂಬೂರಿ ಕಲಾವಿದರನ್ನ ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪುನಃ ನಾವು ಬಂದಿದ್ದೀವಿ ಚಾಮರಾಜನಗರಕ್ಕೆ, ರಾಮಸಮುದ್ರಕ್ಕೆ. ಸ್ನೇಹಿತರೆ, ರಾಮಸಮುದ್ರದ ಗೌರಿಶಂಕರ್ ಅವರು ಈ ಭಾಗದ ಅತ್ಯಂತ ಪ್ರಖ್ಯಾತ ತಂಬೂರಿ ಕಲಾವಿದರು. ಸರ್, ನಿಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಹೇಗಿದ್ದೀರಿ? ಮೈಸೂರು ಗುರುರಾಜಣ್ಣ ನಿಮ್ಮ ಬಗ್ಗೆ ಹೇಳಿದ್ರು, ನನಗೆ ಭಾಳ ಸಂತೋಷ ಆಯಿತು.
ಓಕೆ ಸರ್,
ತುಂಬ ದೊಡ್ಡ janapada ತಾರೆ ಬಾಯಲ್ಲಿ ನಿಮ್ಮ ಮಾತು ಕೇಳಿ, ನಿಮ್ಮ ಹೆಸರು ಕೇಳಿ ತುಂಬ ಸಂತೋಷ ಆಯಿತು. ಹಾಗಾಗಿ ನಿಮ್ಮನ್ನು ನಾನು ಮಾತಾಡ್ಸೋಣ ಅನ್ನೋ ಉದ್ದೇಶ ಇಟ್ಕೊಂಡು ಚಾಮರಾಜನಗರಕ್ಕೆ ಬಂದೆ.
ಸರಿ ಸರ್.
ಹೇಳಿ, ಗೌರಿಶಂಕರ್ ಅವರು ಯಾರು, ಅವ್ರ ಹಿನ್ನೆಲೆ ಏನು?
ಸರ್, ನಮ್ಮದು ಹಿನ್ನೆಲೆ ನಾವು ಆ್ಯಕ್ಚುಲಿ ನಾವು ಚಿಕ್ಕನಿಂದ ನಾವು ಏನೋ ಒಂದು ಪ್ಲ್ಯಾನ್ ಹಾಕೊಂಡು ಸುಮಾರು ಒಂದು ಡಿಗ್ರಿ ತನಕ ಮಾಡಿ ಈಗ PUC ಮಾಡ್ತಿರುವಾಗಲೇ ನಮಗೆ ಈ janapada ಕಲಿಯೋಕ್ಕೆ ಆಸೆ ಬಂತು ಅಂತಂದರೆ ಮೈಸೂರು ಗುರುರಾಜ್ ಅವ್ರದ್ದು.
ಹಾಂ, ಅಲ್ಲ, ನೀವು ಹಂಗೆ ನೀವು ಮೂಲತಃ ನೀವು ನಿಲ್ಗಾರರು ಅಂದರೆ ನೀವು ಹುಟ್ಟಿದಾಗಲೇ ನಿಮ್ಮನ್ನು ನಿಲ್ಗಾರನ್ ಬಿಡ್ತಾರೆ ಅಂತ ಬಿಟ್ಬಿಡ್ತಾರ ಅಂತ ಹೇಗೆ
ನೀಲ್ಗಾರರು ಸರ್. ಇಲ್ಲ ಇಲ್ಲ ಸರ್, ಅದು ಒಂದು 10, 15, 20 ವರ್ಷ ಆದಮೇಲೂ ಮಾಡಿಸ್ಬೋದು ಸರ್, ಹಂಗೇನು ಮಾಡಿಸ್ಬೋದು ಸರ್.
ಮಾಡಿಸ್ಬೋದು? ಆ ರೀತಿಯಾಗಿ ನಿಲ್ಗಾರಾದ್ರಿ.
ನೀಲ್ಗಾರ ಸರ್, ತಂಬೂರಿ ಹಿಡ್ಕೊಂಡು ಪರಂಪರೆ ಬಂದು ಸರ್,
ನಿಲ್ಗಾರಾಗಿ ತಂಬೂರಿ ಇಟ್ಕೊಂಡು, ಅಂದರೆ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಪರಂಪರೆ ನಿಮ್ಮದು ಅಲ್ವಾ, ಅದನ್ನು ಆಡ್ತಾ ಹೋಗ್ತೀರಿ ನೀವು.
ಆಡ್ತಾ ಹೋದೆ ಸರ್.
ಈ ಭಾಗದಲ್ಲಿ ನಿಮ್ಮ ಬಗ್ಗೆ ನಾನು ವಿಚಾರಿಸಿದ ಪ್ರಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡ್ತಿದ್ದೀರಿ ಅಂತ ಕೇಳ್ಪಟ್ಟೆ.
ಅದೇನು ಚೆನ್ನಪ್ಪ ಸರ್ ಅಂತ ಇದ್ರು ಸರ್, ಅವಾಗ ಒಂದು 4-5 ವರ್ಷ ಮಾಡ್ತಾಯಿದ್ದೆ ಸರ್ ಟೆಂಪ್ರರಿ.
ಟೆಂಪ್ರವರಿನಲ್ಲಿ.
ಆಮೇಲೆ ಬತ್ತಾ ಬತ್ತಾ ಏನು ಅಷ್ಟು ಅವರು ಈ ಕೆಲಸ ಇಲ್ಲಿ ಕಲಾವಿದರೆಲ್ಲ ಬಂದು ಬಂದು ಎಲ್ಲ ಪ್ರೆಜರಾಗಿ ಕೆಲಸ ಸ್ವಲ್ಪ ಜಾಸ್ತಿ ಆಯಿತು ಸರ್.
ಹ್ಞೂ
ಆಮೇಲೆ ನನಗೆ ತಾಲೂಕು ಬಸ್ಸಲ್ಲಿ ಒಂದು 2 ವರ್ಷ ಮಾಡಿದೆ ಸರ್.
ಹ್ಞೂ
ಅಲ್ಲಿಂದ ಆಮೇಲೆ ಬತ್ತಾ ಬತ್ತಾ ಈ ಮೊದಲು ಗುರುರಾಜ್ ಅವ್ರದ್ದು ಮತ್ತು ಎಲ್ಲ ಕಂಪ್ನಿಯವ್ರದ್ದು CD cassette ಇತ್ತು ಸರ್.
ಹ್ಞೂ
ಅವು ಇಡೀ ಚಾಮರಾಜನಗರ ಜಿಲ್ಲೆಗೆ ನನ್ನದೇ ಡಿಸ್ಟ್ರಿಬ್ಯೂಟರ್ ಸರ್.
ಓ, ಡಿಸ್ಟ್ರಿಬ್ಯೂಷನ್ ಮಾಡಿದ್ರೆ ಅಂಗಡಿಗಳಿಗೆ ಸಪ್ಲೈ ಮಾಡೋದು.
ಡಿಸ್ಟ್ರಿಬ್ಯೂಟರ್ ಅಂಗಡಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡೋದು ಮಾಡ್ತಿದ್ದೆ ಸರ್.
ಹಾಂ ಹಾಂ.
ಆವಾಗ ಕನಿಷ್ಠ ಅಂದ್ರೂ ಒಂದು ಕಲಾ ಆಡಿಯೋಯಿಂದ.
ಯಾವುದು ಅವರ ಕಲಾ ಆಡಿಯೋಯಿಂದನಾ? ಕಲಾ ಆಡಿಯೋಯಿಂದ ಮಾಡ್ತಿದ್ದಂತ ಎಲ್ಲ ಕೆಸೆಟ್ಗಳನ್ನ.
ಮತ್ತು ಮಾದೇಸ್ವಾಮಿ ಅವ್ರದ್ದು, ಮಳವಳ್ಳಿ ಮಾದೇಸ್ವಾಮಿ ಅವ್ರದ್ದು, ಮಹೇಶ್ವರ ಆಡಿಯೋ, CM Venkatesh ಅಂತ ಇದ್ದರು, ಈಶ್ವರಿ ಆಡಿಯೋ ಅವ್ರದ್ದು.
ಹಾಂ, ಮಹೇಶ್ವರ ಆಡಿಯೋ. ಹಾಂ, ಕರೆಕ್ಟು. ಈಶ್ವರಿ ಆಡಿಯೋ. ಹ್ಞೂ ಹ್ಞೂ
ಮತ್ತು ಬೆಂಗಳೂರಿಂದ ಲಹರಿ ಕಂಪ್ನಿ, ಸಂಗೀತ, ಎಲ್ಲ ಕಂಪ್ನಿಗಳಿಂದ ನನಗೆ ಡಿಸ್ಟ್ರಿಬ್ಯೂಟರ್ ಆಗಿ ಬರ್ತಾಯಿತ್ತು ಸರ್.
ಅವೇಲು. ಹಾಂ, ಕೆಸೆಟು ಬರ್ತಾಯಿತ್ತು. ನೀವು ಅದನ್ನು ಎಲ್ಲ ಚಾಮರಾಜನಗರ ಜಿಲ್ಲೆಗೆ, ಗುಂಡ್ಲುಪೇಟೆ, ನಮ್ಮ ಕೊಳ್ಳೇಗಾಲ, ಯಳಂದೂರು, ಬೆಟ್ಟ, ಹಾಂ ಹಾಂ ಹಾಂ.
ಚಾಮರಾಜ ಜಿಲ್ಲೆಗೆ ಎಲ್ಲ ಎಲ್ಲ ಕೊಳ್ಳೇಗಾಲ, ಬೆಟ್ಟ, ಮಾದೇಶ್ವರ ಬೆಟ್ಟಕ್ಕೆ, ಮತ್ತು ನಂಜನಗೂಡಿಗೆ ಎಲ್ಲ ಕಡೆ ತಗೊಂಡು ಹೋಗ್ತಾಯಿದ್ದೆ ಸರ್.
ಅಂದರೆ ಈ ಒಂದು ಕಲೆಯನ್ನು ಬಳಸ್ಕೊಂಡು ನೀವು ಬದುಕನ್ನು ಕೂಡ ಕಟ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದೀರಿ ಇಂದ.
ಸ್ಟಾರ್ಟಿಂಗಲ್ಲಿ ನಾವು ಈ ಕೆಲಸ ಮಾಡ್ತಾಯಿದ್ದೆ ಸರ್.
ಹಾಂ, ಕೆಸೆಟ್ ಡಿಸ್ಟ್ರಿಬ್ಯೂಷನ್.
ಓದುವಾಗಲೇ ನನಗೆ ಈ ಒಂದು ಕೆಲಸ ಇದು ಮಾಡ್ತಾಯಿದ್ದ ಅನುಭವ ಬಂತು.
ಹ್ಞೂ
ಯಾವ್ದಾದ್ರು ಬಿಸ್ನೆಸ್ ಮಾಡಬೇಕಲ್ಲ ಅಂದಾಗ ನಮ್ಮ ಗುರುರಾಜ್ ಅವರು ಇದನ್ನು ಮಾಡ್ತಾ ಮಾಡ್ತಾ ನನಗೆ ಅವ್ರ ಮನೆಗೆ ಹೋಗ್ತಾ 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 ನಮ್ಮ ದೊಡ್ಡಪ್ಪನೂ ತಂಬೂರಿ ಕಲಾವಿದರು.
ಹ್ಞೂ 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 ಹ್ಞೂ
ಆ ಒಂದು ಪೀಳಿಗೆಯನ್ನು ನನ್ನ ಬಿಡದೆ ಎಳ್ಕೊತದು ಅಲ್ಲಿಗೆ.
ಹ್ಞೂ ಒಳಕ್ಕೆ.
ಮತ್ತು ನಮ್ಮ ಗುರುರಾಜ್ ಅವರು ನಮಗೆ ಸೋದರತ್ತೆ ಮಗ, ಅವರಿಂದನೂ ಕೂಡ ನನಗೆ ಬಹಳಷ್ಟು ಪರಿಣಿತ ಒಂದು ಸಹವಾಸ ಮಾಡಿದಾಗ ಅಲ್ಲಿಯೇ ಸಿಗಾಕಬಿಡ್ತು ಸರ್.
ಹಾಂ ಹಾಂ ಹಾಂ. ಅವರ ಸಹವಾಸ ಮಾಡಿದ್ರೆ ಕಲಾ ಸುಳಿ ಸಿಕ್ಕಾಬಿಡ್ತೀವಿ.
ಅದರಿಂದ ನನಗೇನಾಯಿತು ಅಂತಂದರೆ ಬತ್ತಾ ಬತ್ತಾ ಮೈಸೂರು ಬೆಂಗಳೂರು ಮೈಸೂರು ಬೆಂಗಳೂರು ಹೋಯ್ತಾ ಹೋಯ್ತಾ ಒಂದು 3-4 ವರ್ಷ ಅಲ್ಲೂ ಜಾಸ್ತಿ ಓಡಾಟ ಜಾಸ್ತಿ ಹೋಯ್ತು.
ಹೌದು, ನಿಜ ನಿಜ. ಹ್ಞೂ ಹೇಗೆ ನಿಮ್ಮ ಬಾಲ್ಯ, ಅಪ್ಪ ಅಮ್ಮ ಯಾರು, ನಿಮ್ದೇನು ಸ್ವಲ್ಪ ಬಾಲ್ಯ ತಿಳ್ಕೊಳ್ಬೇಕು ಅಂತ ಆಸೆ.
ನಮ್ಮ ತಂದೆ ತಾಯಿ ಇದಕ್ಕೆ ಮೂಲ ಕಾರಣ ಸರ್. ನನ್ನ ಇಷ್ಟು ಬೆಳೆಯೋದಕ್ಕೆ, ನಾನು ಇಷ್ಟು ಬೆಳೆದು ನನಗೆ ನಾನು ದೊಡ್ಡವನಾಗಿಲ್ಲ, ನಾನು ಚಿಕ್ಕವನೇ ಇದ್ದೇನೆ.
ಹ್ಞೂ ಅದು ಸರಿ.
ಆದರೂ ನನ್ನ ಈ ಇಷ್ಟು ವರ್ಷ ನನ್ನ ಅಪ್ಪ 40 ವರ್ಷ ಆಗಿದ್ರು ನನಗೆ ಎಲ್ಲ ಕೆಲಸಗಳು ಅವರೇ ಮಾಡಿಕೊಡ್ತಿರು, ಊಟ ಹಾಕ್ತಿರು.
ಈಗ ನಿಮ್ಮಲ್ಲಿ ಒಂದು ನನಗೊಂದು ತಿಳ್ಕೊಬೇಕು ಅಂತ ಒಂದು ವೈಯಕ್ತಿಕ ಪ್ರಶ್ನೆ ಕೇಳಬೇಕು ನಿಮಗೆ.
ಹೇಳಿ ಸರ್.
ಇವತ್ತಿನ ರಾಮ ಸಮುದ್ರ ನನಗೆ ಚೆನ್ನಾಗಿ ಗೊತ್ತು.
ಹೌದು ಸರ್.
ಅವತ್ತಿನ ರಾಮ ಸಮುದ್ರ ಹೇಗಿತ್ತು, 40 ವರ್ಷಗಳ ಹಿಂದಿನ ರಾಮ ಸಮುದ್ರ ಹೇಗಿತ್ತು ಅಂತ?
40 ವರ್ಷದಿಂದ ರಾಮಚಂದ್ರ ಈ ಥರ ಬೆಳೆದಿರಲಿಲ್ಲ ಸರ್.
ಹಾಂ
ಕಡಿಮೆ ಜನ ಇದ್ದರು ಅವಾಗ.
ಹಾಂ
ಕಮ್ಮಿ ಜನಸಂಖ್ಯೆಯಲ್ಲಿ ಊಟ ನಮ್ಮ ಅಪ್ಪ ಅಮ್ಮನ ನಾವು ಹುಟ್ಟಿದಾಗ ನನಗೆ ಭಾಳ ನಮ್ಮ ಅಪ್ಪನಿಗೆ ಅನುಕೂಲ ಆಯಿತು ಸರ್.
ಹ್ಞೂ ಅನುಕೂಲ. ಏನು ನಿಮ್ಮಪ್ಪ ಮಾಡ್ತಿದ್ರು?
ಗಾರೆ ಕೆಲಸ ಮಾಡ್ತಾಯಿದ್ರು ಸರ್.
ಓಕೆ, ಮಾಡಿ.
ಅದರಿಂದ ಸ್ವಲ್ಪ ನಮಗೆ ತೊಂದರೆ, ಊಟಕ್ಕೇನು ಇದುವರೆಗೂ ನಾವು ನೊಂದಿಲ್ಲ ಸರ್. ನಮ್ಮ ಅಪ್ಪ ಅಮ್ಮ ಇದುವರೆಗೂ ಭಾಳ ಚೆನ್ನಾಗಿ ನೋಡ್ಕೊಂಡ್ರು ಸರ್ ನನಗೆ.
ಹ್ಞೂ ನೋಡ್ಕೊಂಡಿದ್ದಾರೆ.
ಈಗ ಒಂದು 2014ರಲ್ಲಿ ನಮ್ಮ ತಂದೆ ತೀರೋದ್ರು ಸರ್. ಮತ್ತು ನಮ್ಮ ತಾಯಿ ಇನ್ನೂ ಇದ್ದಾರೆ ಸರ್.
ಏನು ಹೆಸರು ನಿಮ್ಮ ತಂದೆದು?
ನನ್ನ ಪುಟ್ಟಮಾದಮ್ಮ ಅಂತ ಸರ್ ನಮ್ಮ ತಾಯಿ.
ಪುಟ್ಟ ಮಾದಮ್ಮ. ತಂದೆ ಮನೆಯಯ್ಯ.
ಮನೆ ಅಂತ ಸರ್.
ಅದೇ ದೇವ್ರ ಹೆಸರು.
ಇಲ್ಲ, ನಮ್ಮ ತಂದೆ ಹೆಸರು ಸರ್.
ಅದೇ ದೇವ್ರ ಹೆಸರು ತಾನೇ?
ಹಾಂ, ದೇವ್ರ ಹೆಸರು. ಇಲ್ಲ ಇಲ್ಲ ಇಲ್ಲ, ನಮ್ಮ ತಂದೆ ಹೆಸರು ಮನೆ ಅಂತ, ನಮ್ಮ ತಾಯಿ ಹೆಸರು ಪುಟ್ಟಮಾದಮ್ಮ ಅಂತ.
ಹ್ಞೂ ಸರ್, ನಿಮ್ಮ ಮನೆಯಯ್ಯ ಅಂದರೆ ದೇವ್ರ ಹೆಸರು ಇಟ್ಟಿರೋದು.
ಹ್ಞೂ ಸರ್.
ಮನೆಯಮ್ಮ ಮನೆಯಯ್ಯ ಅಂತ ಕರೀತಾರಲ್ಲ ಹಂಗೆ ಅದನ್ನೇ.
ಹ್ಞೂ, ಮನೆ ಅಂತ. ಹ್ಞೂ, ಅದೇ ಅದೇ ಸರ್.
ಹ್ಞೂ, ಸರಿ ಸರಿ, ನೈಸ್. ಅಣ್ಣ ತಮ್ಮಂದಿರು ನಿಮಗೆ?
ಇಬ್ಬರೇ ಸರ್.
ನೀವು ನಿಮ್ಮ ತಮ್ಮನ?
ಅಕ್ಕ ತಂಗಿ ಇಬ್ಬರು.
ಹಾಂ ಹಾಂ.
ಒಬ್ಬ ಅಕ್ಕ, ಒಬ್ಬ ಅಣ್ಣ, ಒಬ್ಬ ತಂಗಿ.
ಹ್ಞೂ ನೀವು ಮೂರನೇವರು.
ಮೂರನೇವರು sir.
Very good, very good sir. ಈಗ ತಂಬೂರಿ ಕಲಾವಿದರಾಗಿ ಕೆಲಸ ಮಾಡ್ತಾಯಿದ್ದೀರಿ.
ಹ್ಞೂ, ಮಾಡ್ತಾಯಿದ್ದೆ ಸರ್.
ಕೆಲಸ ಅಂತ ಕರಿಬೋದೋ ಇದನ್ನು, ಅಥವಾ ಕಲಾ ಸೇವೆ ಅಂತ ಕರಿಬೋದೋ?
ಕಲಾ ಸೇವೆ ಅಂತ ಕಲಾ ಸೇವೆ ಮಾಡೋದು ಸರ್.
ಸೇವೆ ಅಂತ ಕರಿಬೋದಾ? ಬದುಕಿಗೆ ಏನು ಮಾಡ್ತಾ ಇದ್ದೀರಿ?
ಬದುಕಿಗೆ ಮಾಮೂಲಿ ಏನೋ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್.
ಹ್ಞೂ, ಹೌದಾ?
ಹೌದು ಸರ್.
ಕಾರ್ಯಕ್ರಮಗಳು ಸಿಗ್ತಾ ಇಲ್ವಾ ಸರ್ಕಾರದಿಂದ?
Karnataka ಸಂಸ್ಕೃತಿ ಇಲಾಖೆಯಿಂದ ಕಾರ್ಯಕ್ರಮ ಸಿಗ್ತಾಯಿದೆ ಸರ್.
ಸಿಗ್ತಾ ಇದೆ.
ಮೈಸೂರಿಂದ, ಬೆಂಗಳೂರಿಂದ, ಎಲ್ಲ ಕಡೆಯಿಂದ ಕಾರ್ಯಕ್ರಮ ಸಿಗ್ತಾಯಿದೆ ಸರ್ ನನಗೆ.
ಹ್ಞೂ ಹ್ಞೂ, ಓಕೆ.
ಹೌದು ಸರ್.
ಅಂದರೆ janapada ನಿಮ್ಮ ಕೈ ಹಿಡಿತಾ ಇದೆ,
ಕೈ ಬಿಡದೆ ನಾನು ಕಾಪಾಡ್ತಾ ಇದ್ದೆ ಸರ್, janapada ಕಾಪಾಡ್ತಾ ಇದ್ದೆ sir.
ಕಾಪಾಡ್ತಾ ಇದೆ. Very nice, very nice.
ಜನಪದದಿಂದ ನಾನು ಸುಮಾರು ಒಂದು 15 ವರ್ಷದಿಂದ ನಾನು.
ಗೌರಿಶಂಕರ್ ಅಂದರೆ ಈ ಚಾಮರಾಜನಗರದ ಎಲ್ಲ ಪ್ರಕಾರದ ಕಲಾವಿದರುಗಳನ್ನು ಸಂಪರ್ಕನ ನಿಕಟವಾಗಿ ಇಟ್ಕೊಂಡು ಕಲಾ ಬದುಕಿನಲ್ಲೇ ಜೀವನ ಕಳೀತಿರ್ತಕ್ಕಂಥ ವ್ಯಕ್ತಿ ಅಂತ ಕೇಳ್ಪಟ್ಟಿದ್ದೀನಿ.
ಖಂಡಿತ ಸರ್.
ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ.
ಈ ಕಲಾವಿದರು ಅಂದರೆ ಕೆಲವೊಮ್ಮೆ ಕನ್ನಡ ಸಂಸ್ಕೃತಿ ನನಗೆ ಗೊತ್ತಿಲ್ಲ ಸರ್, ಕಲಾವಿದ್ರು ಇಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ, ಸರಿ.
ನಾನು ಕೆಲವೊಮ್ಮೆ ಕನ್ನಡ ಸಂಸ್ಕೃತಿ ಹೋದಾಗ ಅಲ್ಲಿ ಮಂಜಪ್ಪ ಸರ್ ಅಂತಿದ್ರು.
ಹ್ಞೂ ಹ್ಞೂ
ಅಲ್ಲಿಂದ ಅವ್ರ ಪರಿಚಯ ಆಗಿ ಒಂದು ಸಾರಿ ನನಗೆ ಆಡಬೇಕು ಅಂತ, ನೀ ಆಡಪ್ಪ ನೋಡ್ತೀನಿ ಅಂತಂದರು.
ಹ್ಞೂ
ಒಂದು ಎರಡು ನುಡಿ ಆಡಿ ಅಂತ ಹೇಳಿದ್ರು.
ಹ್ಞೂ
ಗುರುವೇ ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಅಂತ ನಾನು ಆಡ್ತಾ ಇದ್ದೆ ಸರ್. ಆಗ ಒಂದು ಪಿಚ್ ಮೇಲ್ ಕೇಳಿದ್ರು, ಗುರುದೇವಾ ಅಂತ ಈ ರೇಂಜ್ ತಗೊಂಡಾಗ, ಓ ಸೂಪರ್ ಚೆನ್ನಾಗಿ ಬರುತ್ತೆ ಕಂಬಿಡ ಅಂತ ಹೇಳಿದ್ರು.
ಹ್ಞೂ.
ಆವಾಗಿಂದ ನೀನು ಹೋಗಿ ಕಾರ್ಯಕ್ರಮ ಒಂದು ಮಾಡ್ಕೊಂಡು ಬಾ ಅಂತ ಹೇಳಿದ್ರು ಸರ್. ಆವಾಗ ನನಗೆ ಮಹಾದೇವ ಸ್ವಾಮಿ ಅಂತ ಇದ್ರು. ಆವಾಗ ಅವರು, ಏ ನೀ ಆಡ ಮಾಡ್ಕೊಂಡು ಬರೋ ದಕ್ಷ ಚೆನ್ನಾಗಿ ಮಾಡ್ತೀಯ ಅಂದ್ಬಿಟ್ಟು ಅಲ್ಲಿಂದ ನನಗೆ ಶುರುವಾಗಿದ್ದು ಸರ್. 2010ರಿಂದ ಸರ್.
Very nice.
2010ರಿಂದ ನನಗೆ.
ಭಾಳಷ್ಟು ತಂಬೂರಿ ಕಲಾವಿದರನ್ನ ನಾನು ಸಂಪರ್ಕ ಮಾಡಿ ಮಾತಾಡಿದ್ದೀನಿ. ನಿಮ್ಮಲ್ಲಿ ವಿಶೇಷವಾಗಿ ಕೇಳುವಂಥ ಪ್ರಶ್ನೆ ನನ್ನ ಹತ್ರ ಒಂದು ಉಳಿದಿಲ್ಲ.
ಹಾಂ
ಬೇರೆ ಚಾಮರಾಜನಗರದ ಈ ಕಲಾ ಪ್ರಪಂಚದಲ್ಲಿ, ಈ ಕಲಾ ಸಮುದ್ರದಲ್ಲಿ ನೀವು ಬದುಕ್ತಾ ಇದ್ದೀರಿ.
ಹೌದು ಸರ್.
ಇಲ್ಲಿ ಯಾವ್ಯಾವ ಪ್ರಕಾರದ ಕಲಾವಿದರುಗಳು ನಿಮ್ಮ ಸಂಪರ್ಕದಲ್ಲಿದ್ದಾರೆ, ಅಥವಾ ಚಾಮರಾಜನಗರ ಜಿಲ್ಲೆಯಲ್ಲಿ ಯಾವ್ಯಾವ ಕಲಾ ಪ್ರಕಾರದ ತಂಡಗಳನ್ನು ನೀವು ನೋಡಿದ್ದೀರಿ?
ಸರ್ ಚಾಮರಾಜನಗರದಲ್ಲಿ ಗೊರವರ ಕುಣಿತ ಇದೆ, ಡೊಳ್ಳು ಕುಣಿತ ಇದೆ, ಬೀಸು ಕಂಸಾಳ ಇದೆ, ಮತ್ತು ಪಟ ಇದು ದೊಣ್ಣೆ ವರ್ಷ ಇದೆ, ಸುಗ್ಗಿ ಕುಣಿತ ಇದೆ, ಹುಲಿ ಗೊರವರ ಇದೆ, ಸುಗ್ಗಿ ಕುಣಿತ ಇದೆ, ಅದೇ ಮಾರಿ ಕುಣಿತ ಅಂತ ಹೇಳ್ತಾರೆ ಅದಕ್ಕೆ, ಹುಲಿ ವೇಷ ಇದೆ, ಮತ್ತು ಇನ್ನೂ ಅನೇಕ ಪ್ರಕಾರಗಳು ನನಗೆ ಗೊತ್ತಿರೋಂಗೆ.
ಹ್ಞೂ, ಗುರುವರಿದೆ. ಹ್ಞೂ
ಮತ್ತು ಬೆಳಗಿನ ಬೆಟ್ಟದಲ್ಲಿ ಬಸವರಾಜ್ ಅಂತ ಇದ್ದಾರೆ, ಗೊರಕನ ನೃತ್ಯ, ಸೋಲಿಗರ ನೃತ್ಯ ಇದೆ.
ಹ್ಞೂ, ಬುಡಕಟ್ಟು ಸೋಲಿಗರು
ಅವ್ರ ಸಂಪರ್ಕದಲ್ಲಿದ್ದಾರೆ ಸರ್, ಎಲ್ಲ ಇದ್ದಾರೆ ಸರ್, ಎಲ್ಲ ಇದ್ದಾರೆ.
ಇದ್ದಾರೆ ಇದ್ದಾರೆ. ಅಂದರೆ ಈಗ
ಶೋಭನವರು ಹೆಚ್ಚಿಗೆಯಾಗಿ ನನಗೆ ಸಂಪರ್ಕದಲ್ಲಿ ಪ್ರತಿಯೊಂದು ದಿನ ಇಂಥ ದಿನ ಫೋನ್ ಮಾಡೋರಿಲ್ಲ ಅಂತಿಲ್ಲ ಸರ್, ಪ್ರತಿಯೊಂದು.
ಅದೇ ಹೇಳಕ್ ಬಂದೆ, ರಾಮ ಸಮುದ್ರ ಅಂದ್ರೇ ರಾಮ ಸಮುದ್ರ, ಭೀಮ್ ಸಮುದ್ರ ಅಂತಾರೆ, ಕಲಾ ಸಮುದ್ರ ಅಂತ ನಾವು ಕರಿತೀವಿ.
ಹೌದು ಸರ್, ಕಲಾ ಸಮುದ್ರ ಸರ್.
ಸೊ ಅಲ್ಲಿ ಇದ್ದಾಗ ದಿನ ಬೆಳಗಾದ್ರೆ ನೀವು ಬೆಳಗ್ಗೆ ಆದ್ರೆ ಎದ್ರೆ ನಿಮ್ಗೆ ಬರೀ ಕಲಾವಿದರೇ ಕಾಣ್ತಾರೆ ಕಣ್ಣಿಗೆ ಅಲ್ವಾ?
ಹೌದು ಸರ್, ನನ್ನ ಕಣ್ಣು.
ಅಂತ ಒಂದು ವಾತಾವರಣ ನಿಮ್ಮ ಬದುಕು ನಿಮ್ಮದು.
ಹೌದು ಸರ್.
ಸೊ ಈ ರೀತಿಯಾದಂಥ ವಾತಾವರಣ ರಾಮಸಮುದ್ರದಲ್ವಾ ಸರ್?
ಹೌದು ಹೌದು ಸರ್.
ನಿಮ್ಮ ಕಣ್ಣಿಗೆ ಹೇಗೆ ಕಾಣುತ್ತೆ ರಾಮಸಮುದ್ರ?
ನಮ್ಮ ಕಣ್ಣಿಗೆ ಸುಂದರವಾಗಿದೆ ಸರ್ ಒಟ್ಟಿನಲ್ಲಿ.
ಅಲ್ಲ, ಸುಂದರವಾಗಿದೆ ಸರಿ, ಅಂದರೆ ನಾನು ಹೇಳ್ತಿರೋದು ಕಲಾತ್ಮಕವಾಗಿ, ಕಲಾ ಒಂದು ಪ್ರಕಾರದಲ್ಲಿ ನಿಮಗೆ
ನಮ್ಮ ಹೇಳ್ಬೇಕು ಅಂತಂದರೆ ನಮ್ಮ ರಾಮಸಮುದ್ರದಲ್ಲಿ ಇರೋಂಥ ಕಲಾವಿದರು ಎಲ್ಲೂ ಇಲ್ಲ ಸರ್.
ಎಲ್ಲೂ ಇಲ್ಲ. ನಿಜ ನಿಜ ನಿಜ.
ಪ್ರತಿಯೊಂದು ಮನೆಯಲ್ಲೂ ಇಬ್ಬರು ಮೂರು ಜನ ಕಲಾವಿದರು ಇದ್ದಾರೆ ಸರ್.
ಹ್ಞೂ, ಇದ್ದಾರೆ
ಇದ್ದಾರೆ ಸರ್, ಕಲಾವಿದರು ಇದ್ದಾರೆ.
ನಿಜ.
ಎಷ್ಟೋ ಜನ ಹೇಳಿದ್ರು, ಗೌರಿಶಂಕರ್ ಹಿಡ್ಕೊಂಡ್ರೆ ನಿಮ್ಗೆ ಎಷ್ಟು ಜನ ಕಲಾವಿದರು ಸಿಗ್ತಾರೆ ಅಂತ ಹೇಳಿ ಬೇರೆ ಹತ್ರ ಕೇಳಿದ್ದೀನಿ ಸರ್.
ಹ್ಞೂ,
ನಾನೇನು ಏನು ಗೊತ್ತಿಲ್ವಲ್ಲ, ಎಲ್ಲ ಬಂದು ಹೇಳ್ತಾವ್ರೆ ಸರ್. ಅದಕ್ಕೆ ನಾನು ಹೇಳಿದೆ, ಇಲ್ಲಪ್ಪ ನನ್ನ ಹತ್ರ ಏನಿಲ್ಲ, ಗೊತ್ತು ಪರಿಚಯ ಇದ್ದಾರೆ ಅಂತ ಹೇಳಬೇಕು ಸರ್ ಅಷ್ಟೇ.
ತುಂಬ ದೊಡ್ಡ ಭಕ್ತಿ ಒಬ್ಬರು, ನಾನು ರಾಮಸಮುದ್ರದ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದಾಗ ಗೌರಿಶಂಕರ್ ಅಂತ ಇದ್ದಾರೆ, ಅವ್ರ ನಂಬರ್ ಕೊಡ್ತೀನಿ ಮಾತಾಡಿ ಅಂತ ಹೇಳಿದ್ರು. ಅರ್ಥ ಆಯ್ತಾ? ಹಾಗಾಗಿ ನೀವು ಮನ್ಸು ಬಿಚ್ಚಿ ಮಾತಾಡಿ ರಾಮ ಸಮುದ್ರದ ಬಗ್ಗೆ, ಅದರ ನೋಟದ ಬಗ್ಗೆ, ಅದರ ಸೌಂದರ್ಯದ ಬಗ್ಗೆ ಸ್ವಲ್ಪ ಹಂಚ್ಕೊಳ್ಳಿ. ನಿಮ್ಗೆ ಹೇಗೆ ಕಾಣುತ್ತೆ ರಾಮ ಸಮುದ್ರ, ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿ, ರಾಮ ಸಮುದ್ರದ ಅನುಭವಗಳನ್ನ.
ನಮ್ಮ ರಾಮಸಮುದ್ರದ ಬಗ್ಗೆ ಹೇಳ್ಕೋಬೇಕು ಅಂತಂದರೆ ಕಲೆ ನಮ್ಮ ತಂದೆನೂ ಕಲಾವಿದರೆ ಸರ್.
ಸರಿ.
ನಾಟಕದ ನಾರದ ಪಾರ್ಟ್ ಮಾಡ್ತಾಯಿದ್ರು ಸುಮಾರು 1070, ನಾನು ಇನ್ನೂ ಹುಟ್ಟಿರಲಿಲ್ಲ ಸರ್, ಆವಾಗಲೇ ಅವರು ಕಲಾವಿದರಾಗಿ ಮೆರೆದಂಥವ್ರು ಸರ್.
ಹ್ಞೂ ಹ್ಞೂ ಹ್ಞೂ
75, 78ರಲ್ಲಿ ಸರ್ ಅವರು ನಾವು ಜೊತೆಲೇ ಅವರು ಆಡ್ತಿರೋ ನೋಡಿದಾಗ ಅವರು ನಾರದ ಪಾರ್ಟ್ ತುಂಬ ಚೆನ್ನಾಗಿತ್ತು ಸರ್.
ಹ್ಞೂ ಹ್ಞೂ
ಅವ್ರ ಗೀತೆನ ಕೇಳಿದಾಗ ನನಗೆ ಭಾಳ ಸಂತೋಷ, ಈ ಥರ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ. ಆವಾಗ ನನಗೆ ಸ್ವಲ್ಪ ನನಗೂ ಆಡ್ಬೋದಲ್ಲ ಅನ್ನೋ ಅಂತ ಮನಸ್ಸು ಬಂತ ಸರ್.
ಹ್ಞೂ ಹೇಗೆ ಬರುತ್ತೆ ಅಂತ ಒಬ್ಬ ನೀಲ್ಗಾರನಾಗಬೇಕು ಅನ್ನೋ ಮನಸ್ಸು, ತಂಬೂರಿ ಹಿಡ್ಕೊಂಡು ನಾನು ಕೂಡ ಮಂಡ್ಯಸ್ವಾಮಿ ಸಿದ್ದಪ್ಪಾಜಿ ಹಾಡುಗಳನ್ನ ಹಾಡಬೇಕು ಅನ್ನೋ ಮನಸ್ಸು ಹೇಗೆ ಬರುತ್ತೆ ಒಬ್ಬ ಕಲಾವಿದನಿಗೆ ಅಂತ?
ಹ್ಞೂ ಸರ್, ನನಗೆ ಅದ್ರ ಮೇಲೆ ಆಸೆ ಇರಲಿಲ್ಲ ಸರ್.
ಹ್ಞೂ,
ನಾನು ಚಿಕ್ಕಂದಿರುವಾಗ ನಮ್ಮ ದೊಡ್ಡಪ್ಪ ಆಡ್ತಾಯಿದ್ರು, ಅದರಿಂದ ನಾವು ಅದ್ರಲ್ಲಿ ಊಟ ಮಾಡ್ತೀವಿ ಸರ್ ನಮ್ಮ ದೊಡ್ಡಪ್ಪ.
ಅದೇ ಅಥವಾ ಅದನ್ನೇ ಕೇಳಕ್ಕೆ ಬಂದೆ.
ಹಾಂ
ಬದುಕಬಹುದು, ಬದುಕು ಕೊಡುತ್ತೆ ಈ ಕಲೆ ಅಂತ ಬರುತ್ತೋ ಅಥವಾ ಅದ್ರ ಮೇಲಿರೋ ವ್ಯಾಮೋಹ ಹಂಗೆ ಮಾಡಿಸುತ್ತೋ ಅಂತ
ಹ್ಞೂ ಇಲ್ಲ ಇಲ್ಲ ಸರ್, ಬದುಕನ್ನು ಕೊಟ್ಟೈತೆ ಸರ್, ಆದ್ರೆ ಇರ್ತಕ್ಕಂಥ ವ್ಯಾಮೋಹನೂ ಎಳೀತದೆ ಸರ್, ಅದು ಸೆಳೀತ ಸರ್, ಖಂಡಿತ ಸರ್.
ಅಲ್ವಾ? ಎಳೀತದೆ ಅಲ್ವಾ?
ನಮ್ಮ ದೊಡ್ಡಪ್ಪ ಆಡ್ತಾಯಿದ್ರು ಸರ್. ನಾವು ದೊಡ್ಡಪ್ಪ ಆಡ್ತಿರುವಾಗ ಅದನ್ನು ಕೂತಂದು ದಂಡಲ್ಲಿ ತಾಳ ಹಾಕ್ತಾಯಿದ್ದು ಸರ್.
ಹಾಂ ಹಾಂ ಹಾಂ.
ಎಷ್ಟು ಒಂದು 5 ವರ್ಷ 6 ವರ್ಷ ಇರಬೇಕು ನನಗೆ ಅಷ್ಟೇ.
ಹ್ಞೂ
ಅವಾಗ ಅವರು ತಂದು ಕೊಟ್ಟಂಥ ತಿಂಡಿ ಕೊಡ್ತಾಯಿದ್ರಲ್ಲ ಸರ್, ಅದನ್ನೆಲ್ಲ ತಿನ್ಕೊಂಡು ಬೆಳೆದಿದ್ದೀನಿ ಸರ್.
ಹ್ಞೂ, ಹೌದೌದು ಅಲ್ವಾ?
ಯಾಕಂದರೆ ಅನ್ನ ಋಣನ ತೀರ್ಸೋಕ್ಕಲ್ಲ ಸರ್.
ನಿಜ.
ಮತ್ತು ನಮ್ಮ ಬಾವು ಗುರುರಾಜ್ ಅವರು ನನ್ನ ಜೀವನಕ್ಕೆ ಒಳ್ಳೆ ದಾರಿ ತೋರಿಸಿದ್ದಾರೆ ಸರ್,
ಹ್ಞೂ, ದಾರಿ ತೋರಿಸಿದ್ದಾರೆ, ಲಕ್ಷಾಂತರ ಜನ ದಾರಿ ತೋರಿಸಿದ್ದಾರೆ ಅಲ್ವಾ?
ತೋರಿಸಿದ್ದಾರೆ ಸರ್. ಹೌದು ಸರ್.
ತುಂಬ ದೊಡ್ಡ ಗುರುಗಳವರು.
ಹಾಂ ಬರಲಿ ಸರ್.
ಈಗ ಇಲ್ಲಿ ಸಿದ್ದಪ್ಪಾಜಿ ಹಾಡುಗಳು ಅಥವಾ ಸಿದ್ದಪ್ಪಾಜಿ ಮಂಟೇಸ್ವಾಮಿ ಮಹಾಕಾವ್ಯ ಮನುಷ್ಯನಿಗೆ ಅಥವಾ ಮನುಷ್ಯನ ಬದುಕಿಗೆ ಯಾವ ರೀತಿ ಒಳಿತನ್ನು ತೋರಿಸ್ತವೆ ಅಂತ ನೀವು ಅರ್ಥ ಮಾಡ್ಕೊಂಡಿದ್ದೀರಿ?
ಸರ್, ಮೊದಲೆಲ್ಲ ಜಾತಿ ಜಾತಿ ಅಂತ ಈ ಒಂದು ಪಿಡುಗನ್ನು ತೊಲಗಿಸೋಕ್ಕೆ ದರ್ಗೆ ದೊಡ್ಡವರು ಈ ಒಂದು ರೂಪದಲ್ಲಿ ನಮಗೆ ಉತ್ತರ ಕನ್ನಡ ದಕ್ಷಿಣಕ್ಕೆ ಬಂದಿದ್ದಾರೆ ಅಂತ ನನಗೆ ನಮ್ಮ ಈ ಕಲಾವಿದರೆಲ್ಲ ಹೇಳೋದು ಅದೇನೆ ಸರ್.
ಹಾಂ, ಅಜ್ಞಾನ. ಹ್ಞೂ, ಹೌದು ಹೌದು.
ಆ ರೀತಿಯಾಗಿ ಕಲಾವಿದರಿಗೆ ಈ ಜಾತಿಯನ್ನು ಪಿಡುಗನ್ನು ತೊಡಗಿಸೋಕ್ಕೋಸ್ಕರ ಎಲ್ಲರೂ ಒಂದು ಸಮಗೆ ಎಲ್ಲ ಜಾತಿ ಪರಂಪರೆಯನ್ನು ಒಂದು ಧರ್ಮವನ್ನಾಗಿ ಮಾಡಿದ್ದಾರೆ ಸರ್.
ಹ್ಞೂ
ಅದ್ರ ಬಗ್ಗೆ.
ಒಳ್ಳೆ ಮಾತು ಹೇಳಿದ್ರಿ. ಈಗ ಈ ಒಂದು ಅಸ್ಪೃಶ್ಯತೆ, ಜಾತಿ ಈ ಭೇದಗಳನ್ನೆಲ್ಲ ತಡಿಲಿಕ್ಕೆ ಇಷ್ಟು ದೊಡ್ಡ ಕಲಾ ಪ್ರಪಂಚ ಸೃಷ್ಟಿ ಆಯ್ತಾ ಅಂತ.
ಹೌದು ಸರ್, ಖಂಡಿತ ಆಗಲೇಬೇಕು. ಕಲಾವಿದ್ರಿಂದನೇ ಇವೆಲ್ಲ ಸೃಷ್ಟಿಯಾಗಿದೆ.
ಸೃಷ್ಟಿ ಆಗಿರೋದಲ್ವಾ?
ಹೌದು ಸರ್,
ಅಂದರೆ ಒಂದು ವಿಷಯವನ್ನು ಪ್ರತಿಭಟಿಸೋಕ್ಕೆ, ಒಂದು ವಿಷಯದ ಬಗ್ಗೆ ನಾವು ದನಿ ಎತ್ತಲಿಕ್ಕೆ ಇಷ್ಟು ದೊಡ್ಡ ಆಯುಧವನ್ನು ರೆಡಿ ಮಾಡ್ಕೋಬೇಕಾಯ್ತಾ ಅಂತ ಅಲ್ವಾ?
ಹೌದು ಸರ್, ಖಂಡಿತ ಖಂಡಿತ ಸರ್.
ಸರಿ, ಚೆನ್ನಾಗಿ ಮಾತಾಡ್ಬಿಟ್ರಿ.
ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿದಂಥ ಈ ನಮ್ಮ ಜಿಲ್ಲೆಯಲ್ಲಿ ಸರ್ ಪ್ರತಿ ಒಂದೊಂದೊಂದು ಮಣ್ಣು ಚಿನ್ನ ಚಿನ್ನ ಹೇಳ್ತಾರಲ್ಲ ಹಂಗೆ ಒಂದೊಂದು ಮಣ್ಣು ಹೇಳ್ತಾ ಇದೆ ಸರ್.
ಹೌದು ಹೌದು,
ಕಲೆ ಅಂತ ಹೇಳ್ತಾ ಇದೆ ಸರ್.
ಕಲೆ ಕಲೆ ಅಂತ ಹೌದಲ್ವಾ?
ನಮ್ಮ ಬದುಕು ಸರ್, ಈಗ ನಮ್ಮ ತಂದೆ ತಾಯಿ, ನಮ್ಮ ತಂದೆ ಇಲ್ದರಿಂದ ನಮ್ಮ ತಾಯಿನೇ ನಮ್ಮ ಮನೆಗೆ ಹಿರೀಕರು.
ಹ್ಞೂ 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 ಹ್ಞೂ
ನಮ್ಮ ಅಣ್ಣ ಅದ್ರ ಜೊತೆಲಿ ಅವರು ಗಾರೆ ಕೆಲಸಕ್ಕೆ ಹೋಯ್ತಾಯಿದ್ದಾರೆ ಸರ್, ಗಾರೆ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆಲ್ಲ ನಮ್ಮ ಒಟ್ಟು ಫ್ಯಾಮಿಲಿ ಇದ್ದೇವೆ ಸರ್. ಇನ್ನೂ ನಾವು ಭಾಗ ಅಂತೂ ಆಗಿಲ್ಲ ಸರ್, ಎಲ್ಲ ಒಟ್ಟಿಗೆ ಇದ್ದೀವಿ ನಾವು.
ಹ್ಞೂ ಎಷ್ಟಿದೆ ಭಾಗ ಆದರೆ ನಿಮಗೆ ಆಸ್ತಿ?
ಏನಿಲ್ಲ ಸರ್, ಒಂದೊಂದು ಅಂಕಣ ಅಷ್ಟೇ, ನಮ್ಗೆ ಯಾವ ಆಸ್ತಿನೂ ಇಲ್ಲ ಸರ್.
ಅಲ್ಲ, ನಾನು ಕಳೆದ ಬಾರಿ ನಿಮ್ಮ ಮನೆಗೆ ಬಂದಿದ್ನಲ್ಲ ಊಟಕ್ಕೆ, ಅವಾಗ ಅದೇ ಯೋಚನೆ ಮಾಡೋದು, ಭಾಗ ಆಗುವಷ್ಟು ಆಸ್ತಿ ಇಲ್ಲ ಅಂದ, ಭಾಗ ಆಗಿಲ್ಲ ಅಂದ್ರಲ್ಲ, ಭಾಗ ಆಗಕ್ಕೆ ಎಷ್ಟು ಎಕರೆ ಇದೆಯಪ್ಪ, ಏನು ಮಾಡ್ತಾ ಇದ್ದೀರಿ?
ಹೌದು ಸರ್. ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಕೆಲವರು ಏನು ಹೇಳ್ತಾರೆ ಸರ್, ನೀವು ಭಾಗ ಆಗ್ಬಿಟ್ರೆ ಎಲ್ಲ ಬೇರೆ ಬೇರೆ ಮಾಡ್ತಾ ಇದ್ರೆ ಇಲ್ಲ ಒಟ್ಟಿಗೆ ಅಂತ ಹೇಳಿದಾಗ ಕೇಳ್ತಿರಲ್ಲ, ಅದಕ್ಕೋಸ್ಕರ ನಾನೇ ಮುಂದಾಗಿ ಹೇಳಿದೆ ಸರ್ ಅದನ್ನು ಅಷ್ಟೇ.
ಹಾಂ ಹ್ಞೂ ಮನೆಯವರು?
ಹಾಂ, ಮನೆಯವರು ನಮ್ಮ ಮಿಸಸ್ಸು ಅವರು SLC fail ಮಾಡಿ, ನಾವು ನಲ್ಲೂರಲ್ಲಿ 2018ರಲ್ಲಿ ಹುಡುಗಿ ನೋಡಿದ್ದು ಸರ್, 18 ಒಂಡ್ರಬ್ಬಳ ಪಕ್ಕದಲ್ಲಿ.
ಹ್ಞೂ ನೆಲ್ಲೂರು ಅಂದರೆ ವಂಡರ್ಬಾಳು ಪಕ್ಕದಲ್ಲಿ ಅಲ್ಲಿಯವರಾ? ಏನು ಅಕ್ಕವ್ರ ಹೆಸರು?
ಅಲ್ಲವರು ಸರ್, ಗೌರಿ ಅಂತ ಸರ್ ಅವ್ರ ಹೆಸರು.
ಗೌರಿ ಅವರು. ಹಾಂ ಸರಿ.
ನಮ್ಮ ಹೆಸರು ಗೌರಿಶಂಕರ್ ಅಂತ ಸರ್.
ಹಾಂ, ಗೌರಿ ಗೌರಿಶಂಕರು ಚೆನ್ನಾಗಿ ಮ್ಯಾಚ್ ಆಗಿದೆ ಹಂಗಾರೆ ಅಲ್ವಾ?
ಹ್ಞೂ ಸರ್, ಹೌದು ಸರ್, ಹೌದು ಸರ್.
ಮಕ್ಕಳು ಇಬ್ಬರು.
ಮಕ್ಕಳು ಇಬ್ಬರು ಸರ್, ಇಬ್ಬರು ಇದ್ದಾರೆ ಸರ್.
ಓ, ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಇಲ್ಲ ಸರ್, ಈಗ ಒಬ್ಬರು 4 ವರ್ಷ ಒಬ್ಬರಿಗೆ, ಇನ್ನೊಬ್ಬನಿಗೆ 1 ವರ್ಷದ ಮೇಲೆ 7 ತಿಂಗಳು ಸರ್.
ಹಾಂ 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 4 ವರ್ಷಕ್ಕೆ ಈಗ ಹಾಕ್ಬೇಕು ಸ್ಕೂಲ್ಗೆ
ಹ್ಞೂ, ಈಗ ಈಗ ಈ ಮಂತಲ್ಲಿ ಹಾಕ್ಬೇಕು ಸರ್ ಅದನ್ನು.
ಅಲ್ವಾ? ಹಾಕಿ ಒಳ್ಳೆ ಶಿಕ್ಷಣ ಕೊಡಿಸಿ ಮಕ್ಕಳಿಗೆ ಅಲ್ವಾ?
ಹ್ಞೂ, ಓಕೆ, ಖಂಡಿತ ಸರ್, ಖಂಡಿತ ಸರ್.
ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ ಗೌರಿಶಂಕರ್ ಅವರು?
ಸರ್, ನಾನು ನಮ್ಮ ಗುರುಗಳ ಜೊತೆಲೇ ಮಾಡಿದ್ದೀನಿ ಸರ್. ನಾವು ಸ್ವಂತ ಒಪ್ಕೊಂಡಿರೋದು ಹಳ್ಳಹಳ್ಳಿ ಕಡೆ ಹೋಗ್ತಾ ಇದ್ದೀನಿ ಸರ್.
ಯಾರು ನಮ್ಮ ಕತೆ ಮಾಡ್ತೀರಾ ಒಪ್ಕೊಂಡು?
ಕತೆ ಹೋಗ್ತೀನಿ ಸರ್.
ತಂಡ ಇದೆ ನಿಮ್ಮದು?
ತಂಡ ಇದೆ ಸರ್.
ಏನು ತಂಡದ ಹೆಸರು?
ತಂಡದ ಹೆಸರು ಮಂಟೇಸ್ವಾಮಿ ನೀಲರಪ್ಪ ತಂಡ ಅಂತ ಇದೆ ಸರ್.
ಅದೇ ಸಾಧಾರಣ ಎಲ್ಲ ಅದೇ ಹೆಸರು.
ಈಗ ಅದು ಹೊಸ ಟ್ರಸ್ಟ್ ಮಾಡಬೇಕು ಅಂತ ಇದ್ದೀನಿ.
ಮಾಡಿ ಮಾಡಿ.
ಅದಕ್ಕೋಸ್ಕರ ಈಗ ನಮ್ಮ ಗುರುಗಳ ಜೊತೆಲೆ ಸುಮಾರು ಮೈಸೂರು, ಬೆಂಗಳೂರು, ಹಾಸನ ಎಲ್ಲ ಕಡೆ ಹೋಗಿದ್ದೀನಿ ಸರ್.
ಹ್ಞೂ
ಸುಮಾರು ಒಂದು 500 ಪ್ರೋಗ್ರಾಮ್ ಮಾಡಿರ್ಬೋದು ಸರ್.
ಗುರುರಾಜಣ್ಣ ಸರಿ.
ಹೌದು ಸರ್.
ನೀವು ಗುರುರಾಜಣ್ಣವ್ರ ಗರಡಿ ಅಂದರೆ ನಿಮ್ಮ ಸಲ್ಕಿರುತ್ತೆ ಅಲ್ವಾ?
ಹ್ಞೂ, ಹೌದು ಸರ್.
ಸಿದ್ದಪ್ಪಾಜಿ ಹಾಡು ಹೆಂಗೆ ಕೇಳಿಸ್ಕೊಳ್ಳೋಣ.
ಬನ್ನಿ ಗುರುವೇ ಸಿದ್ದಪ್ಪಾಜಿ, ಬಾರಿ ಕಂಡಯ ತಮ್ಮೆಗಲಲ್ಲಿ ಬನ್ನಿ ಗುರುವೇ ಸಿದ್ದಪ್ಪಾಜಿ, ಬಾರಿ ಕಂಡಯ ತಮ್ಮೆಗಲಲ್ಲಿ, ಬಾರಿ ಕಂಡಯ ಬೀದಿಲಿ ಮರೆವಾಗ ಚಂದ್ರಮಂಡಲ ಚೆನ್ನಾಗಿ ಉರಿವಾಗ ಬಾಗಿ ಬರುತ್ತಾರೆ ಮಠದೊಳಗೆ ಬನ್ನಿ ಗುರುವೇ ಸಿದ್ದಪ್ಪಾಜಿ, ಬಾರಿ ಕಂಡಯ ತಮ್ಮೆಗಲಲ್ಲಿ. ಇಲ್ಲಿ ಬರ್ತಕ್ಕಂಥ ಬಿಳಿಗಿರಿ ರಂಗಸ್ವಾಮಿ ಕಥೆಯಲ್ಲಿ ನನಗೆ ರಂಗಮ್ಮನ ಕೇಳ್ತಾರೆ, ರಂಗಮ್ಮ ಹೇಳ್ತಾರೆ, ಅಪ್ಪ ಹೆಣ್ಣು ಚೆನ್ನಾಗಿರ್ಬೇಕು ಅಂತಿದ್ರಲ್ಲ, ನಿನಗೆ ಯಾವ ಥರ ಇರಬೇಕು ಹೆಣ್ಣು ಅಂತ ರಂಗಪ್ಪನ ಕೇಳ್ತಾರೆ. ಆಗ ರಂಗಪ್ಪ ಹೇಳ್ತಾರೆ, ಅಲ್ಲು ದಾಳಿಂಬಿ ಹಣ್ಣು ತುಟಿಯು ತೊಂಡೆ ಹಣ್ಣು ಕೆನ್ನೆ ಮಾವಿನ ಒಳಗೆ, ಕೆನ್ನೆ ಮಾವಿನ ಒಳಗೆ ಇರುವಂಥ, ಕೆನ್ನೆ ಮಾವಿನ ಒಳಗೆ ಇರುವಂಥ ಎಣ್ಣ ಹುಡುಕುತ್ತ ಬಂದೆ ರಂಗಮ್ಮ, ಎಣ್ಣ ಹುಡುಕುತ್ತ ಬಂದೆ ರಂಗಮ್ಮ. ಎದೆಯು ಗಿರಿಯ ಸಾಲು ತೋಳು ಬಾಳೆಯ ಕಂಬ, ಎದೆಯು ಗಿರಿಯ ಸಾಲು ಕೆನ್ನೆ ಮಾವಿನ ಒಳಗೆ, ಕೆನ್ನೆ ಮಾವಿನ ಒಳಗೆ ಇರುವಂಥ ಎಣ್ಣ ಹುಡುಕುತ್ತ ಬಂದೆ ರಂಗಮ್ಮ, ಎಣ್ಣ ಹುಡುಕುತ್ತ ಬಂದೆ ರಂಗಮ್ಮ.
ಏನು ಈ ಕಥೆಯ ಉದ್ದೇಶ
ಸರ್? ಈ ಉದ್ದೇಶ ಏನಂತಂದರೆ, ಬಿಳಿಗಿರಿ ರಂಗಪ್ಪನಿಗೆ ಮದುವೆ ಆಗದೆ ಹುಡುಗಿ ನೋಡೋಕ್ಕೆ ನನಗೆ ಮದುವೆ ಆಗಿಲ್ಲ ಅಂದ್ಬಿಟ್ಟು ರಂಗಮ್ಮನ ಮನೆಗೆ ಹೋಗ್ತಾರೆ ಸರ್. ಆವಾಗ ರಂಗಮ್ಮನಿಗೆ ಮದುವೆ ಆಗಿರಲ್ಲ ಸರ್. ಆವಾಗ ಏನಮ್ಮ ಇಷ್ಟು ರಂಗಪ್ಪ ಅವರು ಒಂದು ಸನ್ನಿವೇಶದಲ್ಲಿ ಸರ್ ರಂಗಮ್ಮನ ಮನೆಗೆ ರಂಗಪ್ಪ ಅವ್ರ ಭಕ್ತಿಯನ್ನು ಪರಿಶೋಧನೆ ಮಾಡೋಕ್ಕೆ ಹೋಗ್ತಾರೆ ಸರ್. ಆಗ ರಂಗಮ್ಮನ ಮನೆಗೆ ಹೋದರೆ ನಿಮ್ಗೆ ಏನು ಬೇಕು ಔಷಧಿ, ಕಜ್ಜಿಗೆ ಔಷಧಿ ಏನು ಬೇಕು ಅಂತ ಹೇಳಿ ಕಳಿಸ್ತಾರೆ ಸರ್. ಆಗ ಅವರು ರಂಗಮ್ಮನ ಮನೆಗೆ ಹೋದಾಗ ಈ ಪದನ ಆಡ್ತಾರೆ ಸರ್. ಅಲ್ಲಿ ಕೇಳ್ತಾರೆ ಸರ್, ನಿಮಗೆ ಮದುವೆ ಆಗಿಲ್ವ ಅಂತ ರಂಗಮ್ಮನ ಕೇಳ್ತಾರೆ ಸರ್. ಅಯ್ಯ ರಂಗಪ್ಪ, ನನಗೂ ಮದುವೆ ಇಲ್ಲ, ನನಗೆ ಯಾವ್ದಾರು ಹುಡುಗಿ ಇದ್ರೆ ತೋರ್ಸಪ್ಪ ಅಂತ ರಂಗಪ್ಪ ಕೇಳ್ತಾರೆ ಸರ್.
ಅಂದರೆ ಇದೆಲ್ಲ ನಿಮ್ಮ ಹಾಡುಗಳಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳು.
ನಮ್ಮ ಕಥೆಯಲ್ಲಿ ಬರ್ತಕ್ಕಂಥ ಒಂದು ತುಣುಕು ಸರ್ ಅದು.
ಅಂದರೆ ನೀವು ಏನು ಮಾಡ್ತೀರಾ ಅಂತಂದರೆ ಇಲ್ಲಿಯ ದೈವಗಳು ಏನಿದ್ದಾವೆ ಅಂದರೆ ಈ ಭಾಗದ ಬಿಳಿಗಿರಿ ರಂಗಪ್ಪ ಆಗ್ಬೋದು,
ಬಿಳಿಗಿರಿ ರಂಗಪ್ಪ, ಮಂಟೇಸ್ವಾಮಿ, ಮಹದೇಶ್ವರರು
ದಪ್ಪಾಜಿ, ಮಹದೇಶ್ವರ, ಈ ಕಥೆಗಳೆಲ್ಲ ನೀವು ಹಾಡ್ತೀರಿ ಅಂತ. ಅಂದರೆ ಅವರ ಮಹಾಕಾವ್ಯಗಳೆಲ್ಲ ನಿಮ್ಗೆ ಗೊತ್ತಿದೆ ಅಂತ
ಸರ್. ನಮಗೆ ನಮ್ಮ ಗುರುಗಳಷ್ಟು ಇದಿಲ್ಲ ಸರ್, ಅದ್ರಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಎಲ್ಲೆಲ್ಲೋ ಅಷ್ಟು ಮಾಡ್ತೀನಿ ಸರ್.
ಕಲ್ತಿದ್ದೀರಿ.
ಇದು ಇಡೀ ರಣರಂಗ ತುಂಬ ಅಷ್ಟಿದೆ ಸರ್, ಅಷ್ಟು ಮಾಡ್ಕೋತೀನಿ ಸರ್.
ಬದುಕಿಗೆ ಎಷ್ಟು ಬೇಕೋ ಅಷ್ಟಿದೆ, ಬದುಕಿಗೆ ಎಷ್ಟು ಬೇಕೋ ಅಷ್ಟು ಕಲ್ತಿದ್ದೀರಿ. ಇದನ್ನ ಇನ್ನು ಮುಂದಕ್ಕೆ ಹಂಚಿ ಜನಗಳಿಗೆ ಅಲ್ವಾ, ಹಾಡಿ
ಆಡ್ತೀನಿ ಸರ್ ಖಂಡಿತ. ಅವ್ರ ಜೊತೆ ಇನ್ನೂ ಸೇರಿ ಬೆಳೆಯುವಂಥದ್ದು ಭಾಳಷ್ಟಿದೆ ಸರ್.
ಅಲ್ವಾ.
ಹೌದು ಸರ್.
ಇನ್ನು ಈ ಭಾಗದ ಕಲಾವಿದರುಗಳಿಗೆ ಏನೇನೆಲ್ಲ ಒಳ್ಳೇದಾಗಬೇಕು ಅಂತ ನಿಮ್ಗನ್ಸುತ್ತೆ?
ಸರ್ ಎಲ್ರಿಗೂ ಈಗಾಗಲೇ 58ಕ್ಕೆ ಮಾಸಸ್ನ ತಗೋತಾ ಇದ್ದಾರೆ.
ಹ್ಞೂ
ನನ್ನ ಪ್ರಕಾರ 58-60 ವರ್ಷ ಯಾರೂ ಬದುಕ್ತಾ ಇಲ್ಲ ಸರ್ ಇವಾಗ.
ಹ್ಞೂ ಹ್ಞೂ
ಕನಿಷ್ಠ ಈಗ ಎಲ್ರಿಗೂ ಈಗ 45-50 ವರ್ಷಕ್ಕೆ ಮಾಡಿಕೊಟ್ರೆ ಏನೋ ಉತ್ತಮ ಅಂತ ನಾನು ನಮ್ಮ ಭಾವನೆ ಸರ್ ಮಾಸಾಸನಕ್ಕೆ.
ಹ್ಞೂ ಮಾಶಾಸನಕ್ಕೆ ಅರ್ಜಿಗಳು ಹಾಕೊಳ್ಳಿ, ಇಲ್ಲಾಂದರೆ ನೀವಾಗ ಹೋಗಿ ಸರ್ಕಾರಕ್ಕೆ ಕೇಳಿ.
ಹ್ಞೂ ಸರ್. ಓ ಎಲ್ಲ ಹೇಳಿದ್ದೀವಿ ಸರ್, ಮೀಟಿಂಗಲ್ಲೆಲ್ಲ ಹೇಳಿದ್ದೀವಿ.
ಹ್ಞೂ
ಅದರಿಂದ ನಾವು 50 ವರ್ಷಕ್ಕೆ ಹಾಕ್ಕೊಟ್ರೆ ಸ್ವಲ್ಪ ಎಲ್ಲ ಕಲಾವಿದ್ರಿಗೂ ಒಂದು ತುತ್ತು ಅನ್ನ ಸಿಕ್ತಾಗತ್ತೆ ಸರ್ ಅಷ್ಟೇ ಸರ್.
ಸಿಗುತ್ತೆ ಅಲ್ವಾ? ನಿಜ, ಅದನ್ನು ಆಗ್ಬೇಕಲ್ಲ.
ಹೌದು ಸರ್, ಖಂಡಿತವಾಗಿ.
ಗೌರಿಶಂಕರ್ ಅವರೇ, ನಾನು ನಿಮ್ಮಲ್ಲಿ ನಿಮ್ಮ ಗುಣ, ನಿಮ್ಮ ವ್ಯಕ್ತಿತ್ವವನ್ನು ನಾನು ಗಮನಿಸಿದಾಗ ನನಗೆ ಗೊತ್ತಾಗಿದ್ದು, ಈಗ ಎಲ್ಲರೂ ಕಲಾವಿದರು ಕಲೆ ನಂಬ್ಕೊಂಡು ಅವರ ಬದುಕನ್ನು ಮಾತ್ರ ಅವ್ರು ಕಟ್ಕೋತಾರೆ.
ಹೇಳಿ ಸರ್. ಹೌದು ಸರ್.
ನಿಮಗೆ ಇನ್ನಿತರೆ ಕಲಾವಿದರ ಬಗ್ಗೆನೂ ಕಾಳಜಿ ಇರೋದ್ರಿಂದ ಈ ದಿಕ್ಕಲ್ಲೇ ಹೋಗಿ ನೀವು ಕಲಾವಿದರಿಗೆ ಒಳಿತು ಮಾಡ್ತಕ್ಕಂಥ ಕೆಲಸಗಳನ್ನೇ ಮಾಡಿ.
ಹೌದು ಸರ್, ಮಾಡ್ತಾಯಿದ್ದೀನಿ ಸರ್.
ಹಾಂ
ಕೆಲವ್ರಿಗೆ ಈಗ ಎಷ್ಟೋ ಜನಕ್ಕೆ ಚಿಕ್ಕಲ್ಲೂರ್ಗೆ ಹೋಗ್ಬೇಕು ಅಂತಾರೆ, ಕಪಡಿಗೆ ಹೋಗ್ಬೇಕು ಅಂತಾರೆ, ಡೈರೆಕ್ಟಾಗಿ ಹೋಗೋಕ್ಕಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅದು ನಮ್ಮ ಮುಖಾಂತರ, ನಮ್ಮ ಗುರುರಾಜ್ಗಳ ಮುಖಾಂತರ ನಮ್ಗೆ ಹೇಳ್ತಾರೆ ಸರ್. ಅವ್ರಿಗೆ ಇಂತಿಂಥ ಕಲಾವಿದ್ರು ಕಳಿಸ್ಕೊಡಿ ಅಂದಾಗ ಅಲ್ಲಿಗೆ ಸೂಟ್ ಆಗೋಂಥ ವ್ಯಕ್ತಿಗಳು ಯಾರು ಚೆನ್ನಾಗಿ ಆಡ್ತಾರೆ ಅವ್ರನ್ನ ಅಲ್ಲಿಗೆ ಕಳಿಸ್ಕೊಡ್ತಾರೆ.
ಓ, ರೆಕಮೆಂಡ್ ಮಾಡ್ತಾ ಇದ್ದೀರಿ, ವೆರಿ ಗುಡ್. ಅದು ಕಲಾ ಸೇವೆನೇ ಅಲ್ವಾ?
ಹೌದೌದು ಸರ್, ಹೌದು ಸರ್.
ಮತ್ತು ಇನ್ನು ನೀವು ಸಂದರ್ಶನಕ್ಕೆ ಸಿಕ್ಕಿರೋದ್ರಿಂದ ನನ್ನ ಈ ಮಾತಿಂದ ನಿಮ್ಗೊಂದಷ್ಟು ಪ್ರೇರಣೆ ಸಿಗಲಿ ಅಂತ ಹೇಳ್ತೀನಿ. ಇನ್ನು ಬಹಳಷ್ಟು ಬೇರೆ ಬೇರೆ ಪ್ರಕಾರದ ಕಲಾವಿದರುಗಳಿಗೆ ಅವರ ಕಲೆಯನ್ನು ಅವರ ಮೇಲ್ದರ್ಜೆಗೆ ಏರಿಸ್ಕೊಳ್ಳಿಕ್ಕೆ ಅಗತ್ಯ ಇರತಕ್ಕಂಥ ಸಪೋರ್ಟ್ನ ನೀವು ಕೊಡಿ ಅವ್ರಿಗೆ ಅಲ್ವಾ?
ಹ್ಞೂ ಖಂಡಿತ ಮಾಡ್ಕೊಡ್ತೀನಿ ಸರ್, ಖಂಡಿತ ಮಾಡ್ತೀನಿ ಸರ್.
ಮಾಡಿಕೊಡಿ.
ಕಲಾವಿದರಿಗೆ ಯಾವ ಟೈಮಲ್ಲಿ ಬಂದರೂ ಯಾರಿಗೂ ಇಲ್ಲ ಅನ್ನೋಕ್ಕಿಲ್ಲ ಸರ್.
ಹ್ಞೂ
ಕೆಲವ್ರಿಗೆ ಬೇಜಾರು ಮಾಡ್ಕೊತಾರೆ. ಏನಕ್ಕೆ ಅಂತಂದರೆ ಈ ವರ್ಷ ಆಡಿರ್ತಾರೆ, ತಿರ್ಗಾ ಅವರು ಏನು ಮಾಡ್ತಾರೆ, ಈ ವರ್ಷ ಕೊಡಲಿಲ್ಲ ಅಂತ ಅವ್ರು ಬೇಜಾರಾಗಿ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಆವಾಗ ಏನಂತ ನಮ್ಮಲ್ಲೇ ಒಂಥರ ವೈಮನಸ್ಸು ಉಂಟಾಗುತ್ತೆ.
ಉಂಟಾಗುತ್ತೆ.
ಅದಕ್ಕೇನಂತ ಅವರು ನನಗೆ ಕೊಡಲಿಲ್ಲ ಅಂದ್ಬಿಟ್ಟು ಅವ್ರು ಎಷ್ಟೋ ಜನ ನನ್ನ ಬೋದಿದ್ದಾರೆ ಸರ್.
ರಾಮ ಸಮುದ್ರದ ಕಲಾ ಪ್ರಪಂಚದ ಕಲಾವಿದರ ಕೂಟದಲ್ಲಿ ವೈಮನಸ್ಸೆ ಇದೆ ಅಂತ ನೀವು ಒಪ್ಕೋತಾ ಇದ್ದೀರಾ ಅಲ್ವಾ?
ಖಂಡಿತ ಸರ್, ಕೆಲವರು ವೈಮನಸ್ಸಿದೆ ಸರ್.
ಇದೆ, ನನಗೂ ಗೊತ್ತಿದೆ ಅದು, ನನ್ನ ಗಮನದಲ್ಲೂ ಇದೆ ಅದು ಅಲ್ವಾ?
ಹೌದು ಸರ್.
ಅದನ್ನು ತೆಗೆದಾಕ್ಲಿಕ್ಕೆ ಏನಾದರೂ ಒಂದಷ್ಟು ಕಾರ್ಯತಂತ್ರಗಳು ನಿಮ್ಮ ಹತ್ರ ಇದಾವ, ಐಡಿಯಾ ಇದೆಯಾ ಏನಾದರೂ ಏನು ಮಾಡಬೇಕು ಅಂತ?
ಸರ್ ಅವರು ತೆಗಿಯೋಕ್ಕೆ ಸಾಧ್ಯವಿಲ್ಲ ಸರ್.
ಹೌದಾ?
ಏನಕ್ಕೆ ಅಂತಂತಂದರೆ ಕಲೆನ ಎಲ್ರಿಗೂ ಸಮಾನಾಗಿ ಹಂಚಕ್ಕಾಗಲ್ಲ ಸರ್.
ಹಾಂ ಅಲ್ವಾ?
ಈಗ 10 ತಂಡಕ್ಕೆ ಕಾಲಾವಕಾಶ ಕೊಟ್ಟಿರ್ತಾರೆ, ಅಲ್ಲಿ 50 ತಂಡ ಇದೆ, 50 ತಂಡನ ಮೇಂಟೈನ್ ಮಾಡೋಕ್ಕಾಗುತ್ತಲ್ಲ ಸರ್?
ಹ್ಞೂ ಹ್ಞೂ ಆಗಲ್ಲ.
ಆಗಲ್ಲ ಸರ್. ಈಗ ಅದಕ್ಕೋಸ್ಕರನೇ ಮೇಂಟೈನ್ ಮಾಡೋಕ್ಕೆ ಹೋಗಿ ಈಗ ದಸರಾದಲ್ಲಿ ಸರ್ ಎಲ್ರಿಗೂ ಕಲಾವಿದರಿಗೆ ಎಷ್ಟು ಕಲಾ ತಂಡ ಇದೆ ಎಲ್ರಿಗೂ ಕೊಡಿ ಅಂತಂದರು.
ಹ್ಞೂ
ಒಬ್ಬೊಬ್ಬರಿಗೆ ಒಂದು ಕಲೆಗೆ 20,000, 25,000, 15,000, 10.
ಹೌದು, ಸರ್ಕಾರ ಇವತ್ತು ಕಲಾವಿದರಿಗೆ ಚೆನ್ನಾಗಿ ನಡ್ಸ್ಕೊಳ್ತಾ ಇದೆ.
ಹೌದು ಸರ್, ಆ ರೀತಿ ಫಂಡ್ ಇರ್ತದೆ.
ಹಾಂ ಹಾಂ
ಈಗ ಕಲಾವಿದರು ನಗರದಲ್ಲಿ ಜಾಸ್ತಿ ಇರೋದ್ರಿಂದ ಸರ್, ಈಗ 1.5 ಕೋಟಿ 2 ಕೋಟಿ ಬಂದರೆ ಸರ್, ಆ 2 ಕೋಟಿಲಿ ಎಷ್ಟು ಕಲಾ ತಂಡಗಳಿದೆ ಎಲ್ರಿಗೂ ಕೊಡಿ ಅನ್ನೋ ಥರ ಇದಾಗೋಯ್ತು ಸರ್.
ಹ್ಞೂ ಹ್ಞೂ ಬಟ್ ವೇದಿಕೆ ಮೇಲೆ ಯಾರು ಪರ್ಫಾರ್ಮೆನ್ಸ್ ಮಾಡ್ತಾರೋ ಅವ್ರಿಗೆ ತಾನೇ ಕಾಸು ಕೊಡೋದು.
ಸರ್ ಇಲ್ಲ, ಅವ್ರಿಗೂ ಕೊಡ್ತಾರೆ ಸರ್. ಈಗ ಕಲಾವಿದರು ಎಲ್ಲರೂ ಅರ್ಜಿ ಹಾಕಿದಾರಲ್ಲ ಸರ್, ಪಾಪ ಎಲ್ರಿಗೂ ಇದಾಗುತ್ತಲ್ಲ, ನೋವು ಮನಸ್ಸು ನೋವು ಆಗ್ಬಾರ್ದು ಅಂತ ಎಲ್ರಿಗೂ ಕಲಾವಿದರು ಎಲ್ರಿಗೂ ಅವಕಾಶ ಕೊಟ್ಟಿದ್ದಾರೆ ಸರ್ ಈ ಸರಿ.
ಹ್ಞೂ ಚಟುವಟಿಕೆ ಜಾಸ್ತಿ ಆಗಬೇಕು ಅಂದರೆ ಕಾರ್ಯಕ್ರಮಗಳ ಆಯೋಜನೆ ಜಾಸ್ತಿ ಆಗಬೇಕು, ಆ ಮುಖಾಂತರ ಕಲಾವಿದರಿಗೆ ಒಳ್ಳೆಯದಾಗಬೇಕು ಅಲ್ವಾ?
ಹೌದು ಸರ್, ಜಾಸ್ತಿ ಆಗಬೇಕು, ಒಳ್ಳೇದಾಗಬೇಕು ಸರ್. ಹೌದು ಸರ್, ಹೌದು ಸರ್, ಖಂಡಿತ ಖಂಡಿತ ಮಾಡ್ತೀನಿ,
ಆ ನಿಟ್ಟಿನಲ್ಲಿ ಸ್ವಲ್ಪ ಕೆಲಸ ಮಾಡಿ ಅಲ್ವಾ? ನಿಮಗೆ ಆ ಚೈತನ್ಯ ಇರೋದ್ರಿಂದ, ಆ ಮನಸ್ಸಿರೋದ್ರಿಂದ ನೀವು ಮಾಡಿ ಅಂತ ಕೇಳ್ಕೊಳ್ತೀನಿ ಅಲ್ವಾ?
ಖಂಡಿತ ನಾನು ಮಾಡ್ತೀನಿ ಸರ್. ಕಲಾವಿದರಿಗೆ ಎಲ್ಲಿ ಯಾವುದೇ ರೀತಿ ತೊಂದರೆ ಆದರೂ ಸರ್, ನಾನು ಏನೇ ಬೇಕು ಅಂತ ಬರ್ತಾರೆ ಸರ್, ಖಂಡಿತ ನಾನು ಮಾಡ್ಕೊಡ್ತೀನಿ
ಹ್ಞೂ ಒಂದು ಒಂದು ಗೌರಿಶಂಕರ್ ಅವರೇ, ಈ janapada ಕಲಾವಿದರ ಒಳಿತಿಗೆ ನಿಮ್ಮಲ್ಲಿ ಏನಾದರೂ ಯೋಜನೆಗಳಿದ್ದಾವ ತಮ್ಮ ಮನಸ್ಸಲ್ಲಿ, ತಲೆಯಲ್ಲಿ?
ಹೇಳಿ ಸರ್. ಸರ್ ಕಲಾವಿದರಿಗೆ ಮುಂದಿನ ನಾವು ಏನಾದ್ರು ಒಂದು ಯೋಚನೆ ಮಾಡ್ಕೋಬೇಕು ಅಂದರೆ ಸರ್, ಯಾವುದಾರು ಎಷ್ಟೋ ಕಲಾವಿದರು ಗೊತ್ತಿಲ್ಲದೆ ಗುರಿ ಇಲ್ದೇನೆ ಎಷ್ಟೋ ಕಲಾವಿದರು ಬರ್ತಾ ಇದ್ದಾರೆ, ಅವ್ರಿಗೆ ಏನಾದ್ರು ಒಂದು ಸಹಾಯ ಮಾಡಬೇಕು, ಒಂದು ಸಂಸ್ಥೆ ಮಾಡಿ ಅವ್ರಿಗೆ ನಾಲ್ಕಾರು ಜನಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅನ್ನೋದೇ ನನ್ನ ಒಂದು ಆಸೆ ಸರ್.
ಹ್ಞೂ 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 ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅದಕ್ಕೆ.
ಖಂಡಿತ ಖಂಡಿತ ಸರ್,
ಕಲಾವಿದರ ಒಕ್ಕೂಟ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ ನಾನು ಅಲ್ವಾ?
ಮಾಡ್ತೀನಿ ಸರ್,
ಚಾಮರಾಜನಗರದ ಕಲಾವಿದರ ಒಕ್ಕೂಟವನ್ನು ಮಾಡಿ ಅಲ್ವಾ?
ಖಂಡಿತ ಸರ್ ಮಾಡ್ತೀನಿ ಸರ್.
ನೀವು ಗುರುರಾಜಣ್ಣ ಅವರು ಗೌರವ ಅಧ್ಯಕ್ಷರಾಗಿ, ನೀವು ಅಧ್ಯಕ್ಷರಾಗಿ ನಿಂತ್ಕೊಳ್ಳಿ, ನಾನು ನಿಮ್ಗೇನು ಬೇಕೋ ಸಪೋರ್ಟ್ ಮಾಡ್ತೀನಿ.
ಈಗ ಸರಿ ಸರ್, ಖಂಡಿತ sir.
ಸರ್ಕಾರದ ಗಮನಕ್ಕೂ ತರೋಣ. ಈಗ ನಮ್ಮ ಮಾತು ನಡೀತಾರ ಮಾತನ್ನು ಸರ್ಕಾರ ನೋಡುತ್ತೆ ಅಲ್ವಾ?
Okay sir, okay sir,
ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾರೆ ಅಂತ ಅನ್ಕೋತೀನಿ. ಅದು ನಾವು ಕೂಡ ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ, ಇದ್ರ ಬಗ್ಗೆ ಗಮನ ಹರಿಸಿ ಅಂತ.
okay sir, ಖಂಡಿತ ಸರ್,
ಬೇಕಾದ್ರೆ ನಿಯೋಗ ಹೋಗಿ DC ಅವ್ರಿಗೆ, ಮೇಡಮ್ ಅವ್ರಿಗೆ ಒಂದು ಪತ್ರ ಕೊಡೋಣ ಅಲ್ವಾ?
ಖಂಡಿತ ಸರ್, ಮಾಡೋಣ ಸರ್.
ಆ ಮುಖಾಂತರ ಮಾಡಿ.
ಓಕೆ ಸರ್,
ಚಾಮರಾಜನಗರದ ಕಲಾವಿದರ ಒಕ್ಕೂಟದ ಅಧ್ಯಕ್ಷ ಗೌರಿಶಂಕರ್ ಅಂತ ಕೇಳಬೇಕು ಅಂತ ಆಸೆ ಪಡ್ತೀನಿ.
ಖಂಡಿತ ಸರ್,
ನಿಮ್ಗೆ ಆ ಒಳ್ಳೆ ಮನಸ್ಸಿರೋದ್ರಿಂದ ನಾನು ಈ ಮಾತು ಹೇಳ್ತಾ ಇದ್ದೀನಿ, ನೀವು ಅದನ್ನು ಮಾಡಿ ಅಂತ
ಖಂಡಿತ ಸರ್. ನನಗೆ ಸಪೋರ್ಟ್ ಇದೆ ಅಂತ ನನ್ನ ಜೊತೆಲಿ ಕೈಗೆ ಜೋಡಿಸ್ತಾರೆ ಸರ್, ಖಂಡಿತ ಸರ್ ಆ ಕೆಲಸ ಮಾಡ್ತೀನಿ ಸರ್. ನಾನು ಈಗ ಟ್ರಸ್ಟ್ ಮಾಡಬೇಕು ಅಂತ ಇದ್ದೀನಿ ಸರ್.
ಮಾಡಿ.
ಅದು ಟ್ರಸ್ಟ್ ಮಾಡಿಬಿಟ್ಟು ಸರ್ ಎಷ್ಟೋ ಜನಕ್ಕೆ ನನ್ನ ಕೈಲಾದ ಒಂದು ಕೆಲಸ ಕಾರ್ಯಗಳು ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ ಸರ್.
ಹಾಂ,
ಅದಕ್ಕೆ ಕಲಾವಿದರಿಗೆ ನನಗೆ ಯಾವ ಟೈಮಲ್ಲಿ ಬಂದರೂ ಏನೂ ಇಲ್ಲ ಸರ್, ಮಾಡಿ ಮಾಡ್ತೀನಿ ಸರ್. ಅದಕ್ಕೆಲ್ಲ ಮಾಡ್ತೀನಿ ಸರ್.
ಮಾಡಬೇಕು ಮಾಡಬೇಕು, ಆ ಥರ ಕೆಲಸ ಮಾಡಬೇಕು.
Karnataka ದಂತ ಅಂತಂದರೆ ನಾವು ಇದು ಸುಗ್ಗಿ ಕುಂದ ಅಂತ ಇದೆ ಸರ್, ಮಾರಿ ಕುಣಿತ, ಅದಕ್ಕೂ ಹೋಗ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ನೀವು ಅದನ್ನು ಮಾಡ್ತಾ ಇದ್ದೀರಾ?
ಅದನ್ನು ಮಾಡ್ತೀನಿ ಸರ್, ಅದನ್ನು ಮಾಡ್ತಾಯಿದ್ದೀನಿ ಸರ್. ದಸರಾದಲ್ಲಿ ಕಳೆದ 2 ಸಾರಿ ಒಂದು ಮೂರು ಬಾರಿ ಸಿಕ್ಕಿತ್ತು ಸರ್, 3 ಬಾರಿ ಮಾಡಿದ್ದೀನಿ ಸರ್.
ಹಾಂ,
ದಸರಾ ಸಿಕ್ಕಿದೆ ಸರ್.
ಅವಕಾಶ ಸಿಕ್ಕಿದೆ. ಕುಣಿತ ಅದು
ಕುಣಿತ ಸರ್, ಅದು ಮಾಡ್ತೀನಿ ಸರ್. ಅದನ್ನ ನೀವು ಖಂಡಿತ ನಾಳೆ ಬಂದರೆ ಅದು ನಾನು ಹಾಕ್ಬಿಡ್ತೀನಿ ಸರ್ ಅದಕ್ಕೆ.
ಹೌದಾ? ಹೆಜ್ಜೆ ಹಾಕ್ತೀರಾ?
ಖಂಡಿತ ಸರ್, ಹೆಜ್ಜೆ ಹಾಕ್ತೀನಿ ಸರ್ ಅದಕ್ಕೆ.
ವೆರಿ ನೈಸ್, ವೆರಿ ನೈಸ್.
ನೀವು ಅದಕ್ಕೆ ಒಂದು 2 ನಿಮಿಷ ನಿಂತ್ಕೊಂಡ್ರೆ ಸರ್, ನೀವು ನಾವೇನು ಕಮ್ಮಿ ಇಲ್ಲ ಅಂತ ನೀವು ಹಾಕ್ತೀರಿ ಸರ್.
ಹ್ಞೂ,
ಆ ರೀತಿ ಚೆನ್ನಾಗಿದೆ ಸರ್ ಅದು ಹೆಜ್ಜೆ.
ಹೌದಾ?
ಖಂಡಿತವಾಗಿ ಸರ್, ಖಂಡಿತ ಸರ್.
ಈಗಲೇ ಕುಣಿಯೋಣ ಅನ್ನಿಸ್ತಾ ಇದೆ ನನಗೆ.
ಆ ಒಂದು ನಾದಸ್ವರದ ರಿದಮ್ಗೆ ಹೆಜ್ಜೆ ಹಾಕ್ಬೋದು ಸರ್ ತಾವು.
ಸ್ನೇಹಿತರೆ, ತಾನು ಕಲಾವಿದನಾಗಿ ತನ್ನ ಬದುಕನ್ನು ಮಾತ್ರ ನಿರ್ವಹಣೆ ಮಾಡಿಕೊಂಡ್ರೆ ಸಾಲದು, ಇಡೀ ನನ್ನ ಜಿಲ್ಲೆಯ ಲಕ್ಷಾಂತರ ಈ ಕಲಾ ಸಮುದ್ರದ ಆ ಕಲಾವಿದರಿಗೆ ನಾನೊಂದು ಬೆಂಗಾಲವಾಗಿ ನಿಲ್ಲಬೇಕು, ನೆರಳಾಗಿ ನಿಲ್ಲಬೇಕು ಅಂತಕ್ಕಂಥ ಉತ್ತಮವಾದ ಮನಸ್ಸನ್ನು ಹೊಂದಿರತಕ್ಕಂಥ ಗೌರಿಶಂಕರ್ ಅವರಿಗೆ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೈ ಜೋಡಿಸೋಣ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಗೌರಿಶಂಕರ್ ಅವರ ಫೋನ್ ನಂಬರ್ನ ಹಾಕ್ತೀನಿ ಸ್ನೇಹಿತರೆ. ದಯವಿಟ್ಟು ಜನಪದ ಕಲೆಗಳ ಆಸಕ್ತರು, ಪ್ರೇಮಿಗಳು ಅಥವಾ ಕಲಾ ಪೋಷಕರು ದೇಶಾದ್ಯಂತ ಪ್ರಪಂಚದಾದ್ಯಂತ ಗೌರಿಶಂಕರ್ ಅವರಿಗೆ ಸಂಪರ್ಕ ಮಾಡಿ ಅವರ ಒಂದು ಮಹತ್ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಒಂದು ಸಪೋರ್ಟಿವ್ ಆಗಿ ಬೆಂಬಲವಾಗಿ ನಿಂತ್ಕೊಳ್ಳೋಣ ಅಂತ ಹೇಳ್ತಾ, ರಾಮಸಮುದ್ರದ ಪ್ರಖ್ಯಾತ ಪ್ರಸಿದ್ಧ ತಂಬೂರಿ ಕಲಾವಿದರ ಬಗ್ಗೆ ಕಾಳಜಿಯನ್ನು ಹೊಂದಿರತಕ್ಕಂಥ ಗೌರಿಶಂಕರ್ ಅವರ ಮಾತಿಗೆ ವಿರಾಮವನ್ನು ಹಾಕೋಣ. ಗೌರಿಶಂಕರ್ ಅವರೇ, ನಿಮ್ಮೆಲ್ಲ ಯೋಜನೆಗಳು ಯಶಸ್ವಿ ಆಗಲಿ.
ಧನ್ಯವಾದಗಳು.
janapada ಸಿರಿಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.
ಸ್ನೇಹಿತರೆ, janapada ಸಿರಿಯ ಈ ಕಾರ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು janapada siri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಇಂತಹ ಅತ್ಯುತ್ತಮವಾದ ಕಂಟೆಂಟನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಎಪಿಸೋಡ್ಗಳನ್ನು ನಿಮ್ಮೆಲ್ಲ ಮನೆಯ ಹಿರಿಯ ಕಿರಿಯರಿಗೆ ತೋರಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಸ್ನೇಹಿತರೆ. ನಮ್ಮ ಓರೆ ಕೋರೆಗಳನ್ನ ತಿದ್ಕೊಳ್ಳಿಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಸಹಕರಿಸಿದ ನೋಡಿದ ಎಲ್ಲ ವೀಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು ಸ್ನೇಹಿತರೆ.
janapada ಅನ್ನುವಂಥದ್ದು ನಿರ್ಲಕ್ಷಿತಗೊಳ್ತಾ ಇರುವಂಥ ಈ ಸಂದರ್ಭದಲ್ಲಿ janapada siri ಅನ್ನುವ ಈ ನಿಮ್ಮ ಚಾನಲ್ಲು ನಿಜವಾಗೂ ಅಗತ್ಯವಾಗಿತ್ತು. ಯಾಕೆಂತಂದರೆ ಇಡೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ 70% ಜನತೆ ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಅವರೆಲ್ಲ ಸಾಂಸ್ಕೃತಿಕವಾದ ವೈವಿಧ್ಯವನ್ನು ಇಟ್ಕೊಂಡಿದ್ದಾರೆ. ಅವರದೇ ಕಲೆಗಳು, ಅವರದೇ ಆದಂಥ ಗಾಯನಗಳು ಮತ್ತು ಅವರದೇ ಆದಂಥ ಆಚರಣೆಯ ಆರಾಧನೆ, ಇವೆಲ್ಲವೂ ನಮ್ಮ ದೇಶದ ಇವತ್ತೇನು ಒಂದು ಸಂಸ್ಕೃತಿ ಅಂತ ಹೇಳ್ತೀವಿ ಅದರ ಬುನಾದಿ ಮತ್ತು ಅದಕ್ಕೆ ಬೇರು. ಸೊ ಇಂಥ ಒಂದು janapada ಸಿರಿಯನ್ನು, ಸಾಂಸ್ಕೃತಿಕ ಸಿರಿಯನ್ನು ನಿಮ್ಮ janapada ಸಿರಿಯಲ್ಲಿ ಆದಷ್ಟು ಹೆಚ್ಚಾಗಿ ಪ್ರಸಾರ ಮಾಡುವ ಮೂಲಕ ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯ ಬದುಕಿಗೆ ಒಂದು ಗೌರವವನ್ನು ತಾವು ಕೊಡ್ತಾ ಇದ್ದೀರಿ. ಮತ್ತು ಈಗ ನಮ್ಮ ಅನೇಕ ಗಾಯಕರುಗಳು ಮತ್ತು ಹಾಗೆಯೇ ಅನೇಕ ಕಲಾವಿದರು ಮತ್ತು ಅದರಲ್ಲೂ ಯುವ ಜನತೆ ಈ ನಮ್ಮ ಜಾನಪದ ಸಂಸ್ಕೃತಿಯ ಕಡೆಗೆ ಹೆಚ್ಚು ವಾಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಇನ್ನಷ್ಟು ಮತ್ತಷ್ಟು ವಿಸ್ತಾರ ಆಗುವ ಮೂಲಕ ನಮ್ಮ ಬದುಕಿನ ಈ ಕಲೆ, ನಮ್ಮ ಬದುಕಿನ ಈ ನಡವಳಿಕೆ ಮತ್ತು ನಮ್ಮ ಬದುಕಿನ ಈ ಜ್ಞಾನ ಉಳಿಯೋದಕ್ಕೆ ನೀವು ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀರಿ. ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ನೆಲಮೂಲ ಸಂಸ್ಕೃತಿಯ ತಾಯಿ ಬೇರು ನಮ್ಮ ಜನಪದ. ಜಾನಪದ ಸಿರಿ ಎನ್ನುವ ವಾಹಿನಿಯನ್ನು ಆರಂಭಿಸಿ
ಜಾನಪದವನ್ನು ಉಳಿಸಿ ಬೆಳೆಸಬೇಕು ಅನ್ನುವ ಪಣ ತೊಟ್ಟಿರುವಂಥ ಜರಗನಹಳ್ಳಿ ಕಾಂತರಾಜ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದನ ಹೇಳ್ತಾ,
ಜನಪದವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಹಳಷ್ಟು ಮಹತ್ ಕಾರ್ಯಗಳನ್ನ ಮಾಡ್ತಾ ಬರ್ತಿರುವಂತಹ
ಜನಪದ ಸಿರಿ ಅನ್ನುವಂಥ ಒಂದು ನಮ್ಮ ಕನ್ನಡ ಚಾನಲ್ ಈಗ ನಮ್ಮನ್ನೆಲ್ಲ ಇಡೀ ರಾಷ್ಟ್ರಾದ್ಯಂತ ಪರಿಚಯ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಆ ಚಾನಲ್ಗೆ ನಾನು ಸದಸ್ಯನಾಗಿದ್ದೀನಿ. ತಾವು ಸಹ ಆ ಚಾನಲ್ಗೆ ಸದಸ್ಯರಾಗಿ ಹಾಗೂ ತಮ್ಮ ಸ್ನೇಹಿತರಿಗೂ ಸಹ ಸದಸ್ಯರನ್ನಾಗಿ ಮಾಡಿ.
ಬಹಳ ಹೆಮ್ಮೆ ಏನು ಅಂತಂದ್ರೆ, ನಮ್ಮ ಕಾಂತರಾಜ್ ಅವರು ಕಲಾವಿದರುಗಳ ಮನೆಗೆ ಬಂದು ಅವ್ರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸಿ ಅವ್ರನ್ನ ಸಂದರ್ಶನ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಾನು ಮನಸಾರೆ ಅವರನ್ನ ಅಭಿನಂದಿಸ್ತೇನೆ. ಚಾಮರಾಜನಗರ ಜಿಲ್ಲೆಯ ಜನತೆಯ ಪರವಾಗಿ ಜಾನಪದ ಕಲಾವಿದನಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜನಪದ ಸಿರಿ ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹೆಚ್ಚೆಚ್ಚು ಜಾನಪದ ಸಿರಿ ಕಾರ್ಯಕ್ರಮವನ್ನು, ಬರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ವಿ. ನಮಸ್ಕಾರ.
ದಯವಿಟ್ಟು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ, ನೀವು ಲೈಕನ್ನು ಕೊಟ್ಟು ಪ್ರೋತ್ಸಾಹಿಸಿ. ಆ ಮೂಲಕ ಈ ಜಾನಪದ ಸಿರಿ ಚಾನಲ್ ನಮ್ಮ ಜನಪದದ ಸಿರಿ ಆಗಲಿ, ಸಮೃದ್ಧಿ ಆಗಲಿ. ಜನಪದವೇ ಸತ್ಯ, ಜನಪದವೇ ನಿತ್ಯ. ಧನ್ಯವಾದಗಳು.
ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ದಯಮಾಡಿ ಜನಪದ ಸಿರಿ ಚಾನಲ್ನ ಎಲ್ಲರೂ ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂದೆಂತೆ ನಮ್ಮನ್ನು ಹರಸಿ ಅಂತ ಕೇಳ್ತಾ ನಮಸ್ಕಾರ.